ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಆಲ್ರೆಡಿ ನೀವು ಟೈಟ್ಲಲ್ಲಿ ತಮ್ಮಲ್ಲಿ ನೋಡಿದ್ದೀರಾ. ಸೊ ಈ ಥರ ಒಂದು ಘಟನೆ ನಡೆದಿರೋದು ತುಂಬ ಅಂದರೆ ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ. Because ಏನಕ್ಕೆ ಅಂತಂದರೆ, ಯಾವನ್ನೋ ಕಿತ್ತೋದು ನನ್ನ ಮಗ ಮಾಡೋ ಒಂದು ಕೆಲಸದಿಂದ ಎಲ್ಲರೂ ಅನ್ಸ್ಕೊಬೇಕೀಗ, ಎಲ್ಲರೂ ಅದನ್ನು ಇದು ಮಾಡ್ಕೊಬೇಕು. ಒಬ್ಬ ಮಾಡೋ ತಪ್ಪಿಂದ ಸಾವಿರ ಜನ ಅನ್ಸ್ಕೊಬೇಕು ಅಂದರೆ ಅದು ಯಾವುದೇ ಪ್ರೊಫೆಷನ್ ಆಗಲಿ, ಇಲ್ಲ ಯಾವುದೇ ಕೆಲಸದಲ್ಲಾಗಲಿ, ಯಾವುದೇ ಇದರಲ್ಲಾಗಲಿ ಒಂಥರ ಬೇಜಾರಾಗುತ್ತೆ. ಸೊ ನಿಮಗೆಲ್ಲ ಗೊತ್ತಿದೆ, ನಮ್ಮ ಬೆಂಗಳೂರಲ್ಲಿ ಒಂದು ತ್ರೀ ಫೋರ್ ಡೇಸ್ ಬ್ಯಾಕು ನಾನೇ ಒಂಚೂರು ಲೇಟಾಗಿ ವೀಡಿಯೋ ಮಾಡ್ತಿದ್ದೀನಿ. Because ಏನಕ್ಕೆ ಅಂದರೆ ನಾಳೆಯಿಂದ ಒಂಚೂರು ಮಾಲೆ ಹಾಕ್ತಾಯಿದ್ದೀನಿ, ಅದಕ್ಕೋಸ್ಕರ ಚೂರು ಬ್ಯುಸಿ ಇದ್ದೆ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಕಾರಣಾಂತರದಿಂದ ಒಂಚೂರು ಲೇಟಾಗಿ ಮಾಡ್ತಾಯಿದ್ದೀನಿ, ದಯವಿಟ್ಟು ಕ್ಷಮಿಸಿ. ಸೊ ಇದ್ರ ಬಗ್ಗೆ ನಾನೇನು ಏನಾಗಿದೆ ಎಲ್ಲ ನಿಮಗೆ ಗೊತ್ತಿದೆ, ಬಟ್ ಅದ್ರ ಬಗ್ಗೆ ನನ್ನ ಅನಿಸಿಕೆ, ನನ್ನ ನಾನು ನನ್ನ ಒಂದು ಥಾಟ್ಸ್ನ ಅಷ್ಟೇ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸೊ ವಿಷಯ ಏನಪ್ಪ ಅಂತಂದರೆ, ನಮ್ಮ ಬೆಂಗಳೂರಲ್ಲಿ ಒಬ್ಬ Rapido rider, okay, Rapido in Rapido ಅನ್ನೋದಕ್ಕಿಂತ ಒಂದು BIKE TAXI rider ಒಬ್ಬ ಕಸ್ಟಮರ್ನ ಪಿಕ್ ಮಾಡ್ಕೊಂಡು, ಲೇಡಿ ಕಸ್ಟಮರ್ನ ಪಿಕ್ ಮಾಡ್ಕೊಂಡು ಹೋಗ್ತಿರುವಂತಹ ಸಂದರ್ಭದಲ್ಲಿ ಕಸ್ಟಮರ್ಗೆ, ಲೇಡಿ ಕಸ್ಟಮರ್ಗೆ ಲೈಕ್ ಮಿಸ್ಬಿಹೇವ್ ಮಾಡಿರೋದು. ಅದು ಆ್ಯಕ್ಚುಲಿ ಆ ವಿಡಿಯೋನ ಹಾಕ್ತೀನಿ, ನೋಡ್ಕೊ ಬನ್ನಿ. ಬಟ್ ಆ ವಿಡಿಯೋನ ನೋಡಿರ್ತೀರ ಎಲ್ಲರೂ. ಬಟ್ ತುಂಬ ಬೇಜಾರಾಯಿತು ನನಗೆ. ಅವರು ಆ್ಯಕ್ಚುಲಿ ಎರಡು ಅಂದರೆ ಥಾಟ್ಸ್ ಇದೆ, ಬಟ್ ಶೇರ್ ಮಾಡ್ಕೊತೀನಿ. ಬಟ್ ಬೇಜಾರಾಯಿತು ಏನಂತಂದರೆ, ಲೈಕ್ ಗುರು, ಇಂಥ ನನ್ನ ಮಕ್ಕಳು ಎಲ್ಲಿಂದ ಬರ್ತಾರೆ, ಇಂಥ ನನ್ನ ಮಕ್ಕಳಿಗೆ ಏನು ಅಷ್ಟೊಂದು ಕಚಡ ನನ್ನ ಮಕ್ಳು ಇರ್ತಾರೆ ಅಂದರೆ ಮನೇಲಿ ಹೆಣ್ಮಕ್ಳು ಇರಲ್ವಾ ಅಂತನಾ? ಮನೆಯಲ್ಲಿ ಲೈಕ್ ಇವ್ರಿಗೆ ತಂದೆ ತಾಯಿ ಇಂಥ ಬುದ್ಧಿ ಹೇಳ್ಕೊಡ್ತಾರೆ. ಕಚಡ ನನ್ನ ಮಕ್ಕಳು ದುಡಿಯೋದ್ರಲ್ಲಿ, ಆ ದುಡಿಯೋ ಅದೇನೋ ಅನ್ನ ತಿನ್ನೋ ಜಾಗದಲ್ಲಿ ಈ ಥರ ಅಸಹ್ಯ ಮಾಡೋದಕ್ಕೆ ಯಾವ ಥರ ಮನ್ಸು ಬರುತ್ತೋ ನಮಗಂತೂ ಗೊತ್ತಿಲ್ಲ. ಕಿತ್ತೋದು ನನ್ನ ಮಗ ಯಾವನೋ ಅವನು. ಸೊ ಇಷ್ಟ ಹೇಳೋಕೆ ಇಷ್ಟಪಡ್ತೀನಿ. ಸೊ ಏನಾಗಿದೆ ಅಂತಂದರೆ, ಲೈಕ್ ವಿಡಿಯೋ ನೋಡ್ಕೊಂಡು ಬಂದಿದ್ರೆ ನಿಮಗೆ ಅರ್ಥ ಆಗುತ್ತೆ, ಅರ್ಥ ಆಗಿರುತ್ತೆ. ಬಟ್ ಸೀರಿಯಸ್ಲಿ ಹೇಳ್ತೀನಿ, ದಯವಿಟ್ಟು ಯಾವುದೇ ನನ್ನ ಮಗ ಯಾರೇ ಆಗಲಿ, ಪ್ಲೀಸ್ ದಯವಿಟ್ಟು ಈ ರೀತಿ ಮಾಡೋಕ್ಕೆ ಹೋಗಬೇಡಿ, ಮಾಡಲೇಬೇಡಿ. ಈಗ ಅವನು ಅರೆಸ್ಟ್ ಆಗಿದ್ದಾನೆ, ಅವನ ಮೇಲೆ ಕೇಸ್ ಆಗಿದೆ, ಓಕೆ what ever. But ಆದರೆ ನೀನು ಅವನು ಲೈಕ್ ಅವರು ಮಾಡಿದಂತಹ ತಪ್ಪಿಗೆ ಎಷ್ಟೋ ಜನ ಇದರಿಂದ ಕಷ್ಟಪಟ್ಟು ದುಡ್ಕೊಂಡು ಅವ್ರ ಫ್ಯಾಮ್ಲಿಗಳನ್ನ ನಡ್ಸ್ಕೊತಿರೋಂತಹ ಎಷ್ಟೋ ಜನಕ್ಕೆ ಇದು ಅವಮಾನ. ನಿಮಗೆಲ್ಲ ಗೊತ್ತೋ ಗೊತ್ತಿಲ್ಲೋ ಒಂದು ಮಾತೆಲ್ಲಕ್ಕೆ ಇಷ್ಟಪಡ್ತೀನಿ. ಲೈಕ್ ಎಷ್ಟೋ ಜನ ಇದ್ರಲ್ಲಿ ಕೆಲಸ ಮಾಡಿಕೊಂಡು ಯಾವುದೋ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ಕೊತಿರೋಂತಹ ಪರಿಸ್ಥಿತಿ ನಮ್ಮ ಡೆಲಿವರಿ ಬಾಯ್ಸ್ ಆ್ಯಂಡ್ ನಮ್ಮ ಈ ಒಂದು ರೈಡರು, ಈ ಆಟೋ ಆಗಿರ್ಬೋದು, ಕ್ಯಾಬ್ ಆಗಿರ್ಬೋದು, ಎಷ್ಟೋ ಜನ ಇಲ್ಲಿ ಬಂದು ಇಲ್ಲಿ ಆಟೋ ಓಡಿಸ್ತಿರ್ತಾರೆ, ಕ್ಯಾಬ್ ಓಡಿಸ್ತಿರ್ತಾರೆ, BIKE TAXI ಮಾಡ್ತಿರ್ತಾರೆ, ಡೆಲಿವರಿ ಜಾಬ್ ಮಾಡ್ತಿರ್ತಾರೆ. ಬಟ್ ಊರಲ್ಲಿ ಫೋನ್ ಮಾಡಿ ನಾನು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ತೀನಿ ಅಂತ ಹೇಳ್ಕೊತಿರ್ತಾರೆ. Because of ಈ ಕೆಲ್ಸಕ್ಕೆ ರೆಸ್ಪೆಕ್ಟ್ ಇಲ್ಲ, ಈ ಕೆಲ್ಸಕ್ಕೆ ಒಂಥರ ನೋಡೋ ರೀತಿ ಬೇರೆ, ಈ ಕೆಲಸ ಅಂದರೆ ಒಂಥರ ಸೀರಿಯಸ್ಲಿ ನೋಡೋ ರೀತಿನೇ ಬೇರೆ. ಅಂತಹ ಈ ಒಂದು ಕೆಲಸ ಮಾಡಿಕೊಂಡು ನೀಂತ ಇಂಥ ಕಚಡ ಕೆಲಸಗಳು ಮಾಡಿದ್ರೆ ಈ ಕೆಲಸಕ್ಕೆ ಇದ್ದಿದ್ದು ಇನ್ನೂ ರೆಸ್ಪೆಕ್ಟ್ ಹೋಗ್ಬಿಡುತ್ತೆ. ನಮ್ಮಂಥ ಎಷ್ಟೋ ಜನ, ಸೀರಿಯಸ್ ಆಗಿ ಹೇಳ್ತಿದ್ದೀನಿ ಗುರು, ಇದು ಆನೆಸ್ಟ್ ಝೀರೋ ಇಂದ ಇಲ್ಲಿವರೆಗೂ ನಾವೇನಾದರೂ ಇದೀವಿ ಅಂದರೆ ಅದು ಈ ಡೆಲಿವರಿ ಜಾಬ್ ಅಂಡ್ ಈ ಒಂದು ರೈಡರ್ ಈ ಒಂದು ಕೆಲಸದಲ್ಲಿ, ಇಂಥ ಕೆಲಸದಲ್ಲಿ ನಿಮ್ಮಂಥ ಕಚಡ ನನ್ನ ಮಕ್ಕಳು ಮಾಡೋ ಕೆಲಸದಿಂದ ನಮ್ಮಂಥವ್ರಿಗೆ ಹೊಟ್ಟೆ ಮೇಲೆ ಹೊಡೆದಂಗೆ ಆಗುತ್ತೆ. ದಯವಿಟ್ಟು ಸೀರಿಯಸ್ಲಿ ಯಾರೇ ಆಗಲಿ ಈ ಥರ ಮೈಂಡ್ಸೆಟ್ ಇರೋರು ಪ್ಲೀಸ್, ಓಕೆನಾ? ಸೊ ಸುಮಾರು ಜನ ಈಗ ಹೆಂಗಾಗ್ಬಿಡ್ತದೆ ಅಂದರೆ ಆಡ್ಕೊಳ್ಳೋ ಬಾಯಿಗೆ ಒಂಥರ ಆಹಾರ ಆಗೋದ್ವಿ. ಎಷ್ಟೋ ಜನ ನಿಮ್ಗೆ ಗೊತ್ತಿದೆ. ಸೊ ಎಷ್ಟೋ ಜನ ಈ ಒಂದು ವಿಚಾರನ ಇವಾಗ ಮುಂದಕ್ಕೆ ಇಟ್ಕೊಂಡು ಸುಮಾರು ಜನ ಈಗ ಮಾತಾಡ್ತಿದ್ದಾರೆ. ಸೊ ಹಂಗೆ ಹಿಂಗೆ BIKE TAXI ಅದಕ್ಕೋಸ್ಕರ ಸರಿ ಇಲ್ಲ ಅಂತಿದ್ರು, BIKE TAXI ಇದಕ್ಕೆ ಸರಿ ಇಲ್ಲ ಅಂತಿದ್ರು ಅಂತ. ಈಗ ಅಂಥವ್ರಿಗೆಲ್ಲ ಒಂದು ಲೈಕ್ ಹೆಂಗಾಗೋಯ್ತು ಒಂಥರ ಪಾಠ, ಒಂಥರ ಲೈಕ್ ಗೊತ್ತಾಗೋತಿಲ್ವೋ ಒಂದಷ್ಟು. ಈಗ ನಿಮಗೆಲ್ಲ ಗೊತ್ತಿದೆ BIKE TAXI ಬಗ್ಗೆ ಕೇಸ್ ನಡೀತಾ ಇದೆ ಕೋರ್ಟಲ್ಲಿ. ಸೊ ಅಲ್ಲಿ ನಿಮಗೆ ಮೆಜಾರಿಟಿ ಪಾಯಿಂಟ್ ಒಂದು ಅಲ್ಲಿ ಹೈಲೈಟ್ ಆಗೋದೆ ಪ್ರತಿ ಸರಿ ಅದು ಏನಪ್ಪ ಅಂತಂದರೆ ವುಮೆನ್ಸ್ಗೆ ಸೇಫ್ಟಿ ಇಲ್ಲ, ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ ಅಂತ. ಸೊ ಅದನ್ನು ನೀವು ಪ್ರೂವ್ ಮಾಡ್ತಿದ್ದೀರಾ. ಸೊ ಒಂದಷ್ಟು ಜನ ಇದು ಗೊತ್ತಿಲ್ಲ ಅಂದರೆ ಸೀರಿಯಸ್ ಆಗಿ ಆನೆಸ್ಟಾಗಿ ಹೇಳ್ಬೇಕು ಅಂದರೆ ಸಿಕ್ಕಾಪಟ್ಟೆ ಥೂ ನನ್ನ ಮಕ್ಳು ಇಂಥ ನನ್ನ ಮಗನಿ ಇಂಥ ನನ್ನ ಮಕ್ಕಳಿಂದ ಇವಾಗ ಏನೇನೋ ಪ್ರಾಬ್ಲಮ್ ಎಂಥೋ ಎಷ್ಟೋ ಜನ ಹೊಟ್ಟೆ ಮೇಲೆ ಕಲ್ಲಾಗ್ದಂಗೆ ಆಗೋಯ್ತು, ಎಷ್ಟೋ ಜನಕ್ಕೆ ಇದು ತೊಂದರೆ ಆಗುತ್ತೆ. ಸೊ ಬೆ ಏನು ಏನು ಹೇಳ್ಬೇಕು ನಂಗೆ ಸೀರಿಯಸ್ಲಿ ಗೊತ್ತಾಗ್ತಿಲ್ಲ, ಸಖತ್ ಹರ್ಟಾಗೋಯ್ತು ನನಗೆ, ಓಕೆನಾ? ಸೊ ಯಾಕಂದರೆ ಒಬ್ಬ ಮಾಡೋ ತಪ್ಪಿಂದ ಈಗ ಎಷ್ಟೋ ಜನಕ್ಕೆ ಇದು ಹೊಡಿತಾ ಹೊಡ್ತಾ ಬೀಳ್ತದೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಆ್ಯಂಡು ಸೀರಿಯಸ್ಲಿ ಆನೆಸ್ಟಾಗಿ ಹೇಳ್ತೀನಿ, ಇದು ಕಂಪ್ನಿಯವರು ಇಂಥ ನನ್ನ ಮಕ್ಕಳು like ಬ first I D block ಮಾಡಿ ಬಿಸಾಕ್ಬಿಡಿ ಇಷ್ಟೇ ಹೇಳೋದು. ಮತ್ತು ಕಂಪ್ಲೇಂಟ್ ಆಗಿದೆ ಅಂದು ಓಕೆ, ಅದೇನು ಶಿಕ್ಷೆ ಆಗಬೇಕು ಅವ್ನಿಗೆ ಶಿಕ್ಷೆ ಆಗಲಿ. ಇಂಥವ್ರಿಗೆ ನೋಡಿ ತಪ್ಪು ಯಾವನೇ ಮಾಡಿದ್ರು ತಪ್ಪು ತಪ್ಪೇನೆ. ಸೊ ಅವ್ನಿಗೆ ಶಿಕ್ಷೆ ಆಗಲೇಬೇಕು, ಶಿಕ್ಷೆ ಅನುಭವಿಸ್ಲೇಬೇಕು ಅವನು, ಅವನಕ್ಕೆ ಆದಂತಹ ಇದಾಗಲೇಬೇಕು. ಬಟ್ ಆದರೆ ಒಂದಷ್ಟು ಜನ ಲೈಕ್ ಇದ್ರ ಬಗ್ಗೆ ಒಂದಷ್ಟು ಜನ ಮಾತಾಡಿರೋದು ನೋಡಿದೆ, ಒಂದಷ್ಟು ಜನ ಇದನ್ನೇ ಮುಂದೆ ಇಟ್ಕೊಂಡು ಸೊ ಅದೇನೋ ಅಂತಾರಲ್ಲ, ಮಾತಾಡೋರಿಗೆ ಆಹಾರ ಆಗೋಯ್ತಿದು. ಸೊ ದಯವಿಟ್ಟು ಇದನ್ನು ಇದನ್ನು ದಯವಿಟ್ಟು ಮುಂದೆ ಇಟ್ಕೊಂಡು ಎಷ್ಟೋ ಜನ ಹೊಟ್ಟೆ ಮೇಲೆ ಹೊಡೆಯೋಕೆ ಹೋಗ್ಬೇಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಅಷ್ಟೇ. ನಾನು ಲೈಕ್ ಜಾಸ್ತಿ ನಾನೇನು ಮಾತಾಡೋಕಿಲ್ಲ. ನೋಡಿ, ತಪ್ಪೇ ಅವ್ನು ಮಾಡಿದ್ದು, ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ತಪ್ಪೆ. ಬಟ್ ಆದರೆ ಯಾರೂ ಆ ಥರ ಮಾಡಲ್ಲ. ಒಂದಷ್ಟು ನಾನು ರೀಲ್ಸ್ಗಳಾಗಲಿ ಇಲ್ಲಾಂದರೆ ಒಂದಷ್ಟು ವೀಡಿಯೋಗಳಲ್ಲಿ ನೋಡಿರ್ತೀನಿ ನಾನು, ತಪ್ಕೊಂಡು ಹೋಗ್ತಾರೆ, ಹಗ್ ಮಾಡ್ಕೊಂಡು ಹೋಗ್ತಾರೆ, ಅದೆಲ್ಲ ಸುಳ್ಳು. ಯಾರು ಗುರು, ಯಾವ ಹೆಣ್ಮಗು ಗುರು ಗೊತ್ತು ಇಲ್ಲ ಪರಿಚಯ ಇಲ್ದಿರೋ ಒಬ್ಬ ವ್ಯಕ್ತಿನ ತಪ್ಕೊಂಡು ಹಗ್ ಮಾಡಿಕೊಂಡು ಹೋಗ್ತಾರೆ, ಚಾನ್ಸೇ ಇಲ್ಲ. ಇದು ಅದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು. ನಾನು ಇವತ್ತು ಎಲ್ಲಿ ಯಾವಾಗಿಂದನೂ ಹೇಳ್ಬೇಕು ಅನ್ಕೊಂಡಿದ್ದೆ, ಬಟ್ ಇವತ್ತು ಹೇಳೋಂಥ ಪರಿಸ್ಥಿತಿ ಬಂದಿದೆ, ಹೇಳ್ತಾ ಇದ್ದೀನಿ. ನಾನು ಮಾಡಿದ್ದೀನಿ, ನಾನು ಮಾಡಿರೋದ್ರಿಂದ ಹೇಳ್ತಿದ್ದೀನಿ, ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಅದು. ಆದರೆ ನಮ್ಮ ರೈಡರ್ಸ್ ಕೆಲವರು ಈ ರೀತಿ ನನ್ನ ನನ್ನ ಸುಮಾರು ಜನ ರೈಡರ್ಸ್ ನೋಡಿದ್ದೀನಿ, ಏನು ಗೊತ್ತಾ, ಮಧ್ಯೆ ಬ್ಯಾಗ್ ಇಟ್ಕೊಳ್ಳೋದು, ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು. ಲೈಕ್ ಗುರು ನಾವು ಅದರಲ್ಲಿ ಅನ್ನ ತಿಂತಿದ್ದೀವಿ ಗುರು, ಅನ್ನ ತಿನ್ನೋ ಜಾಗದಲ್ಲಿ ನಾವು ಹಂಗೆ ಮಾಡೋಕೆ ನಮ್ಗೆ ಇಷ್ಟ ಇಲ್ಲ. ಇಂಥ ಕಿತ್ತೋದು ನನ್ನ ಮಕ್ಕಳು ಇವರು. ಇನ್ನೊಂದು ಹೇಳ್ತೀನಿ ನೋಡಿ, ಇಂಥ ಕಿತ್ತೋದು ನನ್ನ ಮಕ್ಕಳು ಇವರೆಲ್ಲ ಏನು ಫುಲ್ ಟೈಮ್ ಮಾಡೋಕೆ ಬಂದಂತಹ ಕಿತ್ತೋದು ನನ್ನ ಮಕ್ಕಳರ ಇಲ್ಲ, ಎಲ್ಲ ಇವರು ಇವರೆಲ್ಲ ಪಾರ್ಟ್ ಟೈಮು ಅಂದರೆ ಶೋಕಿಗೆ ಬಂದಿರ್ತಾರೆ. ಒಂದಷ್ಟು ಜನ ಆಟೋದವ್ರು ಹೇಳ್ತಾರಲ್ಲ, ಶೋಕಿಗೋಸ್ಕರ ದುಡಿತಾರೆ BIKE TAXI ಅಂತ, ಅದು ನಿಜ. ಕೆಲವ್ರು ಇದ್ದಾರೆ, ಒಂದು ಒಂದು ಟೂ ತ್ರೀ ಪರ್ಸೆಂಟ್ ಪೀಪಲ್ಸ್ ಇದ್ದಾರೆ ಅಂಥದ್ದು ಕಚ್ಚಡ ನನ್ನ ಮಕ್ಕಳಿಂದನೇ ಇಂಥದ್ದು ಆಗೋದು. ಈ ಥರ ಆಗಿರೋದ್ರಿಂದ ಇವತ್ತಿನ ದಿನ ಎಷ್ಟೋ ಜನಕ್ಕೆ ತೊಂದರೆ ಆಗ್ತದೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಆ್ಯಂಡು ಒಂದು ಪಾಯಿಂಟ್ ಹೇಳ್ಬಿಡ್ತೀನಿ ನೋಡಿ. ಈಗ ಸಾವಿರ ಜನ ಒಂದು ಕ ಒಂದು ಕೆಲಸ ಮಾಡ್ತಿದ್ದಾರೆ, ಒಂದು ಹತ್ರ ಕೆಲಸ ಮಾಡ್ತಿದ್ದಾರೆ ಅಂದರೆ ಸಾವಿರದಲ್ಲಿ ಯಾವನೋ ಒಬ್ಬ, ಓಕೆನಾ, ಯಾವನೋ ಒಬ್ಬ ಒಬ್ಬ ಮಿಸ್ಟೇಕ್ ಮಾಡಿದ್ದಾನೆ, ಒಬ್ಬ ಏನೋ ಮಾಡಿದ್ದಾನೆ ಅಂತಂದರೆ ಆ ಒಂದು ಒಬ್ಬನಿಂದ ಆ ಸಾವಿರ ಜನಕ್ಕೂ ಕೆಟ್ಟ ಹೆಸರು ಬರ್ತದೆ, ತಲೆಯಲ್ಲಿ ಇಟ್ಕೊಳ್ಳಿ. ಆ ಸಾವಿರ ಜನನ ಅನುಮಾನದಿಂದ ನೋಡೋಂಥ ಪರಿಸ್ಥಿತಿ ಬರುತ್ತೆ, ತಲೆಯಲ್ಲಿ ಇಟ್ಕೊಳ್ಳಿ. ಈಗ ಹಂಗಂತ ಬೇರೆ ಬೇರೆ ಕಡೆ ಈ ಥರದ ತಪ್ಪುಗಳು ನಡೆದಿಲ್ವ ಅಂದರೆ ಸುಮಾರು ನಡೆದಿದೆ, ಹೌದು ನಡೆದಿದೆ. ಈಗ ನಾವೇ ಆಗಲಿ for example X Y Z ಯಾವುದೋ ಒಂದು ಆಟೋದಲ್ಲಿ ಏನೋ ಒಂದು ನಡೆದಿದೆ ಅಂದರೆ ಆಟೋದವರೆಲ್ಲ ಇಷ್ಟೇ ಅಂತ ನಾವು ಮಾತಾಡಿದಂತಹ ಸನ್ನಿವೇಶಗಳಿರ್ತವೆ, ನಾವು ಹೇಳ್ತೀವಿ. ಈಗ ಕುಂ ಯಾರೇ ಯಾರೇ ತಪ್ಪು ಮಾಡಿದ್ರು, ನಾನು ಆಗಲೇ ಹೇಳ್ದಂಗೆ ಯಾರೇ ತಪ್ಪು ಮಾಡಿದ್ರು ತಪ್ಪು ತಪ್ಪೇನೆ. ಈಗ ಆಟೋದಲ್ಲಿ ಯಾರೋ ಒಂದು ಏನೋ ಒಂದು ಆಗಿದೆ ಅಂದಾಗ ನಾವು ಆಟೋದವ್ರನ್ನೆಲ್ಲ ನಿಂದನೆ ಮಾಡೋದು, ನಿಂದಿಸೋದು ಕಾಮನ್ ಅದು. ಸೊ ಸ್ವೇರ್ ಹೇಳ್ತೀನಿ, ನಂಗೆ ಸಖತ್ತು ಈ ಒಂದು ವಿಚಾರದಲ್ಲಿ ಅಡ್ಡಾಗ್ಬಿಟ್ಟಿದೆ, ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ಸುಮಾರು ಜನ ನನಗೆ ಮೆಸೇಜ್ ಮಾಡ್ತಿದ್ದೀರಾ, ಬ್ರೋ ಇದ್ರ ಬಗ್ಗೆ ಮಾತಾಡಿ, ಇದ್ರ ಬಗ್ಗೆ ಏನಾದರೂ ಹೇಳಿ ಏನಂತ. ಏನೇ ಇಲ್ಲ ಅಣ್ಣ, ನಮ್ಮ ಕಡೆ ನಮ್ಮ ಅಂದರೆ ಮೀನ್ಸ್ ನಮ್ಮ ಕಡೆ ಅನ್ನೋದಕ್ಕಿಂತ ರೈಡರ್ ತಪ್ಪಿದೆ, ತಪ್ಪಿಗೆ ಶಿಕ್ಷೆ ಆಗಲೇಬೇಕು, ಖಂಡಿತ ಆಗಲೇಬೇಕು ಅಷ್ಟೇ. ಸೊ ಅವ್ನು ಯಾವನೇ ಆಗಲಿ, ಯಾರಾದರೆ ಏನು ತಪ್ಪಾಗೋದು ಆಗ ತಪ್ಪಾಗಿ ಮಾಡೋದು ಮಾಡಿದಾನೆ ಅಂದಮೇಲೆ ಖಂಡಿತ ಅವ್ನಿಗೆ ಶಿಕ್ಷೆ ಆಗಬೇಕು ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ದಯವಿಟ್ಟು ಹೆಂಗೆ ಶಿಕ್ಷೆ ಕೊಡಬೇಕು ಅಂದರೆ ನೆಕ್ಸ್ಟ್ ಈ ಥರ ಮಾಡಬಾರ್ದು, ಯಾವುದೇ ಕಾರಣಕ್ಕೂ ನೆಕ್ಸ್ಟ್ ಈ ಥರ ಮಾಡಬಾರ್ದು. ಈ ಒಬ್ಬ ಇಂದ ಈಗ ಎಷ್ಟೋ ಜನಕ್ಕೆ ತೊಂದರೆ ಆಗ್ತಿದೆ, ಅದರಿಂದ ನೆಕ್ಸ್ಟ್ ಈ ಥರ ಮಾಡಬಾರ್ದು. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು, ನೀವೇನು ಅನ್ಕೊತಿದ್ದೀರಾ, ನೀವು ಇದರ ಇದರ ಅನಿಸಿಕೆ, ನೀವು ನಿಮ್ಮ ಒಂದು ಏನು, ಸೊ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ಇನ್ನೊಂದೇನಪ್ಪ ಅಂತಂದರೆ, ಈಗ BIKE TAXI ಇದು ಸಿಕ್ಕಾಪಟ್ಟೆ ನನಗೆ ಗೊತ್ತಿರೋ ಪ್ರಕಾರ ಇದೇನಾದರೂ ಬ್ಯಾಕ್ ಇದಾಗುತ್ತೆ ಅಂತಂದರೆ ಖಂಡಿತ ಅದ್ರ ಬಗ್ಗೆ ನೋಡಬೇಕಾಗುತ್ತೆ. ಗೊತ್ತಿಲ್ಲ ಏನಾಗುತ್ತೆ ಏನಾಗಬಹುದು ಹೇಳೋಕ್ಕಾಗಲ್ಲ. ಆ್ಯಂಡ್ ಇನ್ನೊಂದು ಏನಂದರೆ ಲೈಕ್ ಅದೇ ನಾನು ಹೇಳಿದ್ನಲ್ಲ, ಕೋರ್ಟಲ್ಲಿ ಕೇಸ್ ನಡೀತಾ ಇರೋದ್ರಿಂದ ಆ ಒಂದು ಕೇಸಲ್ಲಿ ಮೆಜಾರಿಟಿ ಪಾಯಿಂಟ್ ಇರೋದೇ ಲೈಕ್ ಅಪೋಸಿಷನ್ ಕಡೆಯಿಂದ ಮೆಜಾರಿಟಿ ಪಾಯಿಂಟ್ ಅಂದರೆ ಬೈಕ್ ಟ್ಯಾಕ್ಸಿಗೆ ಏನು ಆಪೋಸಿಷನ್ ಇದ್ದಾರೆ, ಸೊ ಅವ್ರ ಕಡೆಯಿಂದ ಮೆಜ ಮೆಜಾರಿಟಿ ಪಾಯಿಂಟ್ ಇರೋದೇ ಇಲ್ಲಿ ವುಮೆನ್ಸ್ಗೆ ಸೇಫ್ಟಿ ಇಲ್ಲ, ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅನ್ನೋದೇ ಒಂದು ಹೈಲೈಟ್ ಪಾಯಿಂಟ್ ಅದು. ಸೊ ಅದಕ್ಕೆ ಇದು ಲೈಕ್ ಹೆಂಗಾಗ್ಬಿಡುತ್ತಂದರೆ ಒಂಥರ ಲೈಕ್ ಸೀರಿಯಸ್ಲಿ ನಿಮಗೆ ಅರ್ಥ ಆಗುತ್ತೆ, ಅದೊಂಥರ ಮ್ಯಾಚ್ ಆಗೋಯ್ತು, ಲೈಕ್ ಅದೊಂಥರ ಹೆಲ್ಪ್ ಆಗೋಯ್ತು ಅವ್ರಿಗೆ ಅಂತ ನನ್ನ ಒಂದು ಅಭಿಪ್ರಾಯ. ಬಟ್ ನೋಡೋಣ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನೆಲ್ಲ ಆಗುತ್ತೆ ಅಂತ. ಸೊ ಮುಂದಿನ ನೋಡಲ್ಲಿ ಸಿಗ್ತೀನಿ ನಾನು. ಸೊ ಇದ್ರ ಬಗ್ಗೆ ನಾನು ನಿಜವಾಗ್ಲೂ ಜಾಸ್ತಿ ಮಾತಾಡೋಕ್ಕೆ ಒಂಥರ ಲೈಕ್ ಏನಿಲ್ಲ, ನಾನು ಏನು ಅದ್ರ ಬಗ್ಗೆ ಮಾತಾಡೋಲ್ಲ, ಬಟ್ ನನ್ನ ಅನಿಸಿಕೆ ನನ್ನ ಅಭಿಪ್ರಾಯಗಳನ್ನ ಅಷ್ಟೇ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಮುಂದಿನ ನೋಡಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ದಯವಿಟ್ಟು ಯಾರೆಲ್ಲ ಡ್ಯೂಟಿ ಮಾಡ್ತಾ ಇದ್ದರೆ ದಯವಿಟ್ಟು ಹುಷಾರಾಗಿ ಡ್ಯೂಟಿ ಮಾಡಿ ಅಂತ ಹೇಳ್ತಾ, ಸೊ ಬೈ ಫ್ರೆಂಡ್ಸ್.